ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಅಂಡ್ ಈ ಒಂದು ಪ್ರೋಮೋದಲ್ಲಿ ನೋಡ್ತಾ ಇದ್ರೆ, ಸೊ ಅಲ್ಲಿ ಗಿಲ್ಲಿ ನೋಡ್ತಾ ಇದ್ರೆ ಸಿಕ್ಕಾಪಟ್ಟೆ ಫ್ರಸ್ಟ್ರೇಷನ್ ಅಲ್ಲಿ ಕೂತ್ಕೊಂಡಿದ್ದಾನೆ. ಅಂದ್ರೆ ಏನ್ ಮಾಡ್ಲಿ ಏನ್ ಬಿಡ್ಲಿ ಅನ್ನೋ ರೀತಿಯಲ್ಲಿ ಫುಲ್ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದಾನೆ ಅಂತ ಅನಿಸ್ತಾ ಇದೆ. ಅಂಡ್ ಇವ್ರು ಮಾಡ್ತಿರುವಂಥದ್ದು ಕೂಡ ಅದೇ ರೀತಿಯಲ್ಲಿ ಇದೆ. ಗೆಸ್ಟ್ಗಳಾದಂಥ ಅಂತ ಏನು ಹೆಸರು ಹೇಳ್ಕೊಂಡು ಬಂದಿದ್ದಾರೆ, ಒಂದು ರೀತಿಯಲ್ಲಿ ಇವರು ಪುಡಿ ರೌಡಿಗಳು ಒಂಥರ ಲೋಕಲ್ ಬಾರಲ್ಲಿ ಮಾಡ್ತಾರಲ್ಲ, ಸೊ ಹಂಗೆ ಮಾಡ್ತಿದ್ದಾರೆ. ಈ ಪದ ಯಾಕೆ ಯೂಸ್ ಮಾಡಿದೆ ಅಂತ ನಿಮ್ಗೆ ಹೇಳ್ತೀನಿ ಮುಂದೆ, ಲೋಕಲ್ ಬಾರ್ ಅನ್ನೋ ರೀತಿಯಲ್ಲಿ. ಓಕೆ, ಸೊ ಆ ಥರ ನಡ್ಕೊಂತಿದ್ದಾರೆ. ಸೊ ಗೆಸ್ಟ್ಗಳು ನಾರ್ಮಲ್ ಗೆಸ್ಟ್ ಥರ ಇಲ್ಲ, ಇವರು ಒಂಥರ ಕಿತ್ತೋಗಿರೋ ಬಿಗ್ ಬಾಸ್ ಗೆಸ್ಟ್ ಥರನೇ ಇದ್ದಾರೆ. ಓಕೆ, ಅರ್ಥ ಮಾಡ್ಕೊಂಡ್ರೆ ಅರ್ಥ ಆಗಿರುತ್ತೆ ಅನ್ಕೊಂತೀನಿ ನಾನು ಯಾಕೆ ಬಿಗ್ ಬಾಸ್ ಥರ ಕಿತ್ತೋಗಿರೋ ಗೆಸ್ಟ್ ಅಂತ ಇದ್ದೀನಿ ಅಂತ. ಇಲ್ಲಿ ಬಂದಿರೋವಂಥ ಗೆಸ್ಟ್ಗಳು ಹಂಗೆ ಇದ್ದಾರೆ. ಈ ಬಿಗ್ ಬಾಸ್ ಕಳಿಸಿಲ್ವಾ, ಅದಕ್ಕೋಸ್ಕರನೇ ಬಿಗ್ ಬಾಸ್ನ ಕಿತ್ತೋಗಿರೋ ಗೆಸ್ಟ್ಗಳಂತಾನೆ ಹೇಳಿದೆ, ಅದಕ್ಕೋಸ್ಕರನೇ ಇವಾಗ. ಓಕೆ, ಇಲ್ಲೇ ಇರೋದನ್ನೆಲ್ಲ ಕಾಟ ಕೊಡ್ತಾವ್ರೆ. ಓಕೆ, ಸ್ಟಾರ್ಟ್ ಮಾಡಿದ್ದು ಅವರೇನೆ. ಆ್ಯಂಡ್ ಅದಕ್ಕೆ ಜಾಸ್ತಿ ಮಾಡಿದಂಥ ಒಂದು ಗಿಲ್ಲಿ. ಬಟ್ ಇವಾಗ ಏನಾಯಿತು ಅಂದರೆ ಮನೆಯವರಿಗೋಸ್ಕರ ಸೈಲೆಂಟ್ ಆಗುವಂಥ ಪರಿಸ್ಥಿತಿ ಗಿಲ್ಲಿಗೆ ಬಂದಿದೆ. ಸೊ ಪ್ರೋಮೋದ ಒಂದು ಕ್ಯಾಪ್ಷನ್ ಕೂಡ ಅದೇ ಇರುವಂಥದ್ದು, ಮನೆಯವರಿಗಾಗಿ ಸೈಲೆಂಟ್ ಆದ್ರ ಗಿಲ್ಲಿ ಅನ್ನೋ ರೀತಿಯಲ್ಲಿ. ಆ್ಯಂಡ್ ಇನ್ನೊಂದು ಭಯ ಶುರುವಾಗಿದೆ ಗಿಲ್ಲಿಗೇನು ಅಂತಂದರೆ, ಅವ್ನ ನಾಲಿಗೆನೇ ಅವನಿಗೆ ಕಂಟ್ರೋಲ್ ಸಿಗಲ್ಲ ಅನ್ನೋ ರೀತಿಯಲ್ಲಿ ಭಯ ಶುರುವಾಗಿದೆ. ಯಾವುದೋ ಸಿನಿಮಾ ಡೈಲಾಗ್ ಕೇಳಿದೆ ನಾನು. ಅಂದರೆ ಭಯ ನನಗೆ ಬೇರೆಯವ್ರು ನೋಡಿ ಅಲ್ಲ, ನನ್ನ ಮೇಲೆ ನನಗೆ ಭಯ, ನನ್ನ ಕಂಟ್ರೋಲ್ ಇದೆ, ನಾನೇನೋ ಬೇರೆಯವ್ರಿಗೆ ಮಾಡ್ಬಿಡ್ತೀನಿ ಅನ್ನೋ ಅಂಥ ಭಯ ನನಗೆ ಕಾಡ್ತಾ ಇದೆ ಅನ್ನೋ ರೀತಿಯಲ್ಲ. ಸೊ ಅದು ಸಿಕ್ಕಾಪಟ್ಟೆ ಒಂದು ಡೇಂಜರ್ ಭಯ ಅದು. ಓಕೆ, ಅವ್ನ ನಾಲಿಗೆ ಅವನ ಕೈಲಲ್ಲೇ ಇಲ್ಲ, ಕಂಟ್ರೋಲ್ ಸಿಗಲ್ಲ ಅನ್ನುವಂಥ ಭಯ ಅವನಿಗೆ ಕಾಡ್ತೈತೆ. ಓಕೆ, ಅದ್ರ ಬಗ್ಗೆ ಮಾತಾಡೋಣ. ಆ್ಯಂಡ್ ಅಲ್ಲಿ ಪ್ರೋಮೋ ಕ್ಯಾಪ್ಷನ್ ಆವಾಗಲೇ ಹೇಳಿದೆ ನಿಮಗೆ. ಸೊ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಅಲ್ಲಿ ಮನೆಯವರಿಗಾಗಿ ಸೈಲೆಂಟ್ ಆದ್ರೆ ಗಿಲ್ಲಿ ಅಂತ ಒಂದು ಕ್ಯಾಪ್ಷನ್ ಕೂಡ ಹಾಕಿದ್ದಾರೆ. ಆ್ಯಂಡ್ ಅಲ್ಲಿ ಸ್ಟಾರ್ಟಿಂಗಲ್ಲೇ ನೋಡ್ತಾ ಇದ್ದಾರೆ, ಫುಲ್ಲು ಗಿಲ್ಲಿ ನಿಂತ್ಕೊಂಡಿದ್ದಾನೆ. ಆ್ಯಂಡ್ ಅಭಿ, ಕ್ಯಾಪ್ಟನ್ ಅಭಿ ಜೊತೆಗೆ ಮ್ಯಾನೇಜರ್ ಅಭಿ ಕೂಡ ಹೇಳ್ತಿರುವಂಥದ್ದು, ಪ್ರತಿಯೊಬ್ಬರು ಕಷ್ಟ ಆಗ್ತಿದೆ ಅಂತ ಗೊತ್ತು ಗಿಲ್ಲಿ, ಸೊ ಇರಿಟೇಷನ್ ಆಗ್ತಿದೆ ನನಗೂ ಕೂಡ ಗೊತ್ತಿದೆ, ಬಟ್ ಆದರೆ ಗೆಸ್ಟ್ ಅಂತ ನೋಡ್ಕೊಳ್ಳೋಣ ಅಷ್ಟೇ. ಸೊ ಟಾಸ್ಕ್ ಮುಗಿದ ಮೇಲೆ ಅವ್ರು ಯಾರೋ ನಾವ್ಯಾರೋ ಅನ್ನೋ ರೀತಿಯಲ್ಲಿ ಕ್ಯಾಪ್ಟನ್ ಆ್ಯಂಡ್ ಮ್ಯಾನೇಜರ್ ಅಭಿ ಅವರು ಗಿಲ್ಲಿಗೆ ಕನ್ವಿನ್ಸ್ ಮಾಡ್ತಿದ್ದಾರೆ. ಒಂದು ರೀತಿಯಲ್ಲಿ ನನಗೆ ಪಾಪ ಮ್ಯಾನೇಜರ್ ನೋಡ್ತಾ ಇದ್ರೆ ಪಾಪ ಅಂತ ಅನ್ಸುತ್ತೆ ಅಭಿ ನೋಡ್ತಾ ಇದ್ರೆ. ಆಮೇಲೆ ಒಳ್ಳೆ ಮ್ಯಾನೇಜರ್ ಅಂತ ಅನ್ಸುತ್ತೆ. ನಾರ್ಮಲಾಗಿ ನಮಗೆ ಈ ಥರ ಮ್ಯಾನೇಜರ್ ಸಿಕ್ಕಿದ್ರೆ ನಾವು ಹಬ್ಬ ಮಾಡಿರೋರು, ಏನೋ ಅಷ್ಟು ಟಾರ್ಚರ್ ಕೊಡ್ದೇನೆ, ಕಿರಿಕಿರಿ ಮಾಡ್ದೇನೆ. ಸೊ ಈ ಥರ ಸ್ಟಾಫ್ಗೆ ಚೆನ್ನಾಗಿ ನೋಡ್ಕೊಳ್ಳೋವಂಥ ಕ್ಯಾಪ್ಟನ್ ಸಿಕ್ಕಿದಿದ್ರೆ ಖುಷಿಯಾಗಿರೋರು. ಬಟ್ ಟಾಸ್ಕ್ ಅಂತ ಬಂದಾಗ ಒಂದು ರೇಂಜಿಗಾದ್ರೂ ಅಟ್ಲೀಸ್ಟ್ ಕೆಲವೊಂದನ್ನ ಡಿಸಿಪ್ಲಿನ್ ಆಗಿ ಮಾಡ್ಬೋದಿತ್ತೇನೋ ಅಂತ ಅನ್ಸುತ್ತೆ. ಬಟ್ ಅದೇ ಎದುರುಗಡೆ ಇರುವಂಥ ಒಂದು ಕಂಟೆಸ್ಟೆಂಟ್ ನೋಡ್ತಾ ಇದ್ರೆ, ಸಾರಿ ಗೆಸ್ಟ್ಗಳು ನೋಡ್ತಾ ಇದ್ರೆ ಏನು ಮಾಡಬಾರ್ದು ಅಂತಲೇ ಅನ್ಸುತ್ತೆ. ಸೊ ಗಿಲ್ಲಿ ಥರ ಇನ್ನೊಂದು ಇಬ್ಬರು ಇರಬೇಕಾಗಿತ್ತು ಅಂತ ಅನ್ಸುತ್ತೆ ನನಗೆ. ಬಟ್ ಒಂದು ಮ್ಯಾನೇಜರ್ ಅಂತ ನೋಡಿದಾಗ ಅಥವಾ ಒಂದು ನಮ್ಮ ಯಾರ್ದೋ ಅಭಿ ಅವರ ಒಂದು ಫ್ಯೂಚರ್ ಬಿಗ್ ಬಾಸಲ್ಲಿ ಅಂತ ನೋಡಿದಾಗ ಇನ್ನೊಂದು ಚೂರು ಸ್ವಲ್ಪ ಡಿಸಿಪ್ಲಿನ್ ಆಗಿ ರಫ್ ಆ್ಯಂಡ್ ಟಫ್ ಆಗಿ ಮ್ಯಾನೇಜರ್ ಆಗಿ ಅಥವಾ ಕ್ಯಾಪ್ಟನ್ ಆಗಿ ನಡ್ಕೋಬೋದಾಗಿತ್ತು ಅವರ ಒಂದು ಪರ್ಸ್ನಲ್ ಫ್ಯೂಚರ್ಗೋಸ್ಕರ ಅಂತ ನನಗನ್ಸುತ್ತೆ. ಓಕೆ, ಸೊ ಇದು ಆ ಥರ ಹೇಳ್ತಾರೆ. ಸೊ ಪ್ರತಿಯೊಬ್ಬರಿಗೂ ಕೂಡ ಒಂದು ಕಷ್ಟ ಆಗ್ತಿದೆ, ಸೊ ಇರಿಟೇಷನ್ ಆಗ್ತಿದೆ, ಸ್ವಲ್ಪ ಗೆಸ್ಟ್ ಅಂತ ನೋಡ್ಕೊಳ್ಳೋಣ ಅನ್ನೋ ರೀತಿಯಲ್ಲಿ ಹೇಳಿದ್ದಾದ್ಮೇಲೆ ಸೊ ಅಲ್ಲಿ ಗಿಲ್ಲಿ ಹೇಳುವಂಥದ್ದು ಓಕೆ ಸಾರ್ ಅಂತ ಹೇಳಿ ಕುತ್ಕೊತಾನೆ. ಕೂತ್ಕೊಂಡಿದ್ದಾದ್ಮೇಲೆ ಅಲ್ಲಿ ಅಶ್ವಿನಿ ಅವ್ರು ಕರೀತಾರೆ. ಓ ಸರ್ಪ್ರೈಸಿಂಗ್ಲಿ, ಸೊ ಈ ಒಂದು ಕಿತ್ತಾಟದಲ್ಲಿ ಅಥವಾ ಈ ಗೆಸ್ಟ್ ಬಂದಾದ್ಮೇಲೆ ಇಲ್ಲಿ ನಮ್ಮ ಗಿಲ್ಲಿ ಆ್ಯಂಡ್ ಅಶ್ವಿನಿ ಅವ್ರು ಒಂದಾಗೋ ರೇಂಜಿಗೆ ಬಂದ್ಬಿಟ್ಟೈತೆ. ನಾರ್ಮಲಿ ಕಿತ್ತಾಡ್ತಿರ್ತಾರೆ, ಒಂದಾಗ್ತಿರೋದು ಬೇರೆ ಟೈಮಲ್ಲಿ ಓಕೆ, ಬಟ್ ಎಮೋಷ್ನಲ್ ಆಗಿ ಈ ಒಂದು ರೇಂಜಿಗೆ ಕನೆಕ್ಟ್ ಆಗಿರುವಂಥದ್ದು ತುಂಬ ರೇರು. ನಿನ್ನೆ ಕೂಡ ಅಷ್ಟೇನೆ ಬೆಡ್ರೂಮಲ್ಲಿ ಕೂಡ ಕೆಲವೊಂದು ಮಾತುಗಳೆಲ್ಲ ಹೇಳ್ತಾ ಇದ್ದ ಗಿಲ್ಲಿ. ಅಂದ್ರೆ ಬೇರೆ ಯಾರೋ ಬಂದಿದ್ದ ಮೇಲೆ ಇವಾಗ ನಮ್ಮ ಮನೆಯವ್ರಿಗೆ ಈ ಥರ ಮಾತಾಡಿದ್ರೆ ನಾವು ಹೆಂಗೆ ನಿಂತ್ಕೊಂತೀವಲ್ಲ, ಸೊ ಇಲ್ಲಿವರೆಗೂ ಕೂಡ ನನಗೆ ಇವ್ರ ಬೆಲೆ ಗೊತ್ತಾಗಿರಲಿಲ್ಲ, ನಮ್ಮ ಮನೆಯವ್ರ ಬೆಲೆ ಗೊತ್ತಾಗಿರಲಿಲ್ಲ. ಸೊ ಇವಾಗ ಹೆಂಗೆ ನಿಂತ್ಕೊಂಡಿದ್ದೀನಿ ನಾನೇ ಅನ್ನೋ ರೀತಿಯಲ್ಲಿ ಅವನಿಗೆ ಫೀಲ್ ಆಗ್ತಾ ಇದೆ. ಅವಾಗ ಅಶ್ವಿನಿ ಹೇಳಿದ್ದಂಥದ್ದು, ಇಷ್ಟು ದಿನ ಮತ್ತೆ ಇದು ಮಾಡ್ತಿದ್ದೆ ಹಾಗೆ ಮಾಡ್ತಿದ್ದೆ ಅಂತ ಹೇಳಿದಾಗ ಇಷ್ಟು ದಿನ ಗೊತ್ತಾಗ್ಲಿಲ್ಲ ಹಾಗೆ ಹೇಗೆ ಅಂತ ಕೆಲವೊಂದು ಮಾತುಗಳು ಆಡ್ದ. ಸೊ ಇಲ್ಲೂ ಕೂಡ ಅಷ್ಟೇ. ಸೊ ಅಲ್ಲಿ ಅವನೇನು ಬೇಜಾರು ಮಾಡ್ಕೊಂಡಿದ್ದ ಗಿಲ್ಲಿ. ಸೊ ಅವಾಗ ಅಶ್ವಿನಿ ಅವ್ರು ಕರೀತಾರೆ, ಬಾ ಇಲ್ಲಿ ನನ್ನ ಪಕ್ಕದಲ್ಲಿ ಕೂತ್ಕೋ, ಇವತ್ತಾದ್ರೂ ಮಾತಾಡು ಅನ್ನೋ ರೀತಿಯಲ್ಲಿ ಕೇಳ್ತಿದ್ದಾರೆ. ಅದು ಕರೆದಿರೋದು ರೀತಿ ತುಂಬಾ ಜೆನ್ಯೂನ್ ಆಗಿ ಅಂತ ಅನಿಸ್ತು ನನಗೆ. ಯಾಕಂದ್ರೆ ಬೇರೆ ಯಾರೋ ಹೊರಗಡೆಯವ್ರು ಬಂದ್ಬಿಟ್ಟು ಸೊ ಈ ರೇಂಜಿಗೆ ಕಾಟ ಕೊಡ್ತಾ ಇದ್ರೆ ಅದು ಒಂದು ಕೇರಿಂಗ್ ಇದೆಯಲ್ಲ. ಸೊ ಅಶ್ವಿನಿ ಅವ್ರ ಕಡೆಯಿಂದ ನನಗೆ ಎಲ್ಲೋ ಅದು ತುಂಬಾ ಜೆನ್ಯೂನ್ ಆಗಿರುವಂಥ ಕೇರಿಂಗ್ ಅಂತ ಅನಿಸ್ತು ಗಿಲ್ಲಿಗೆ. ಯಾಕಂದ್ರೆ ಗಿಲ್ಲಿ ಏನೇ ಒಂದು ಟಾಂಟ್ ಕೊಟ್ಟಿರ್ಬೋದು, ಏನೇ ಮಾಡಿರ್ಬೋದು, ಏನೇ ಆಗಿರ್ಬೋದು, ಬಟ್ ಆ ಒಂದು ಪ್ರೀತಿ ವಿಶ್ವಾಸ ಅನ್ನುವಂಥದ್ದು ಗಿಲ್ಲಿ ಆ್ಯಂಡ್ ಅಶ್ವಿನಿ ಎದುರುಗಡೆಗೆ ಇದ್ದೇ ಇದೆ ಅದು. ಓಕೆ, ಬೇರೆ ಟೈಮಲ್ಲಿ ಸುಮಾರು ಮಾತುಕತೆ ಎಲ್ಲ ಆಗುತ್ತೆ, ಬಟ್ ಆ ಒಂದು ಆಟ ಸೈಡಿಗಿಟ್ಟು ಸೊ ಒಂದು ಮಾನವೀಯತೆ ಮನುಷ್ಯತ್ವ ಅಂತ ನೋಡಿದಾಗ ಆ ಒಂದು ಬಾಂಡ್ ಇದೆ ಅಂತ ನನಗನ್ಸುತ್ತಪ್ಪ. ಓಕೆ, ಸೊ ಇದಾದ್ಮೇಲೆ ಗಿಲ್ಲಿ ಹೇಳುವಂಥದ್ದು ಕಂಟ್ರೋಲ್ ತಪ್ಪಿಡುತ್ತೇನೋ ನಾಲಿಗೆ ಅಂತ ಭಯ ಅನ್ನೋ ರೀತಿಯಲ್ಲಿ ಹೇಳ್ತಾವನೆ. ನಾನು ಅವಾಗಲೇ ಹೇಳಿಲ್ವಾ, ಸೊ ಬೇರೆಯವ್ರ ಮೇಲೆ ಒಂದು ಭಯ ಇರೋದಕ್ಕಿಂತ ನಮ್ಮ ಮೇಲೆ ನಮಗೆ ಭಯ ಇರುತ್ತೆ ಗೊತ್ತಾ, ಅದು ತುಂಬಾ ಡೇಂಜರು. ಬೇರೆಯವ್ರ ಮೇಲೆ ಆದ್ರೂ ನಾವು ಕಂಟ್ರೋಲ್ ಮಾಡ್ಕೋಬೋದು ನಮ್ಮ ಒಂದು ಇದನ್ನ ಕೋಪನ, ಬಟ್ ನಮ್ಮ ಮೇಲೆ ನಮಗೇನೆ ಕಂಟ್ರೋಲ್ ಇಲ್ಲ, ನಮ್ಮ ನಾಲಿಗೆ ಮೇಲೆ ನಮಗೆ ಕಂಟ್ರೋಲ್ ಇಲ್ಲ ಅಂತಂದ್ರೆ ಅದು ತುಂಬಾ ಅಂದ್ರೆ ತುಂಬಾ ಡೇಂಜರು. ಅದೇ ರೀತಿಯಲ್ಲಿ ಆಗ್ತಿರುವಂಥದ್ದು. ಅದಕ್ಕೇನೆ ಇವಾಗ ಗಿಲ್ಲಿ ನೋಡಿ ನೀವು ಯಾವ ಎಷ್ಟು ಹೇಳ್ತಿದಾರಲ್ವ ಅವರು, ರಜತು ಯಾಕೋ ಸುಮ್ಮನಿರಲ್ಲ, ನಾನು ಏನೋ ಇಷ್ಟು ಇರಿಟೇಟ್ ಮಾಡ್ತೀಯಾ, ಹಾಗೆ ಮಾಡ್ತೀಯಾ, ಹೀಗೆ ಮಾಡ್ತೀಯಾ ಅಂತ ಹೊಯ್ಕೊಂತಿದ್ದಾನಲ್ಲ ಅವನು. ಅವನಿಗೇನು ಗೊತ್ತು, ಇವನು ನಾಲಿಗೆನೇ ಕಂಟ್ರೋಲಲ್ಲಿ ಇಲ್ಲ, ಎದುರುಗಡೆ ಅವನು ಹೆಂಗೆ ಉರಿತಾನೆ ಅದಕ್ಕಿಂತ ಡಬ್ಬಲ್ ಉರಿಯುವಂಥದ್ದು ಇವನು ದಗ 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 ಅಂತ. ಓಕೆ, ಸೊ ಅದನ್ನ ಅರ್ಥ ಮಾಡ್ಕೋಬೇಕಾಗಿದ್ದದ್ದು ಅಲ್ಲಿರುವಂಥ ಗೆಸ್ಟ್ಗಳು. ಬಟ್ ಅವ್ರು ಅರ್ಥ ಮಾಡ್ಕೊಂಡಿಲ್ಲ, ಈ ಕಡೆ ಗಿಲ್ಲಿಗೂ ಕಂಟ್ರೋಲ್ ಸಿಗ್ತಾ ಇಲ್ಲ. ಸೊ ಅದಕ್ಕೋಸ್ಕರನೇ ಇದು ತುಂಬಾ ಒಂದು ದೊಡ್ಡ ಮಟ್ಟದಲ್ಲಿ ಕಿತ್ತಾಟ ಎಲ್ಲ ಆಗಿ ಹೋಗಿ ಇವಾಗ ಒಂದು ಲೆವೆಲ್ಗೋಸ್ಕರ ಒಂದು ಲೆವೆಲ್ವರೆಗೂ ತಣ್ಣಗಾಗಿದೆ. Because points ಕೊಡಲ್ಲ ಅಥವಾ ನನ್ನಿಂದ ಇಡೀ ತಂಡಕ್ಕೆ ಪ್ರಾಬ್ಲಮ್ ಆಗ್ತಿದೆ ಅನ್ನೋದಕ್ಕೋಸ್ಕರ ಗಿಲ್ಲಿ ಎಲ್ಲೋ ಒಂದು ಸ್ವಲ್ಪ ಇವಾಗ ಸೈಲೆಂಟ್ ಆಗಿದ್ದಾನೆ ಅಂತ ಅನ್ನಿಸ್ತಾ ಇದೆ. ಅದಾದ್ಮೇಲೆ ಅಶ್ವಿನಿ ಹೇಳುವಂಥದ್ದು, ಸೊ ನಾರ್ಮಲ್ ಆಗಿರು, ಕೂಲ್ ಆ್ಯಂಡ್ ಚಿಲ್ಡ್ ಆಗಿರು, ಯಾಕೆ ತಲೆ ಕೆಡಿಸ್ಕೊಂತೀಯ, ಹಂಗೇನಾದ್ರೂ ನಿಂಗೆ ಹಿಂಸೆ ಆಗ್ತಾ ಇದ್ರೆ ಕರಿ, ಜೊತೆಗೆ ನಾನು ಬರ್ತೀನಿ, ಸೊ ಟ್ರಿಗರ್ ಎಲ್ಲ ಮಾಡ್ಕೋಬೇಡ ಅನ್ನೋ ರೀತಿಯಲ್ಲಿ ಹೇಳ್ತಿರುವಂಥದ್ದು. ಸೊ ಇದು ಈ ಥರದ ಕೆಲವೊಂದು ಮಾತುಗಳು ಇಂಥ ಟೈಮಲ್ಲಿ ಬೇಕಾಗಿರುವಂಥದ್ದು ಅಶ್ವಿನಿ ಕಡೆಯಿಂದ, ಅದು ಒಬ್ರು ಹಿರಿಯರಾಗಿ. ಸೊ ಈ ಥರದ ಒಳ್ಳೆ ಮಾತುಗಳು ನನಗೆ ತುಂಬ ಖುಷಿ ಆಯಿತು. ಅಂದರೆ ಇವಾಗ ಬಿಟ್ಬಿಡ್ಬೋದಾಗಿತ್ತು, ಏ ಹೋಗೋಗಿಲ್ಲಿ ಏನು ಬೇಕಾಗಿದ್ದು ಮಾಡೋ, ತಲೆ ಕೆಡಿಸ್ಕೋಬೇಡ ನೀನು, ಹಾಗೆ ಹೀಗೆ ಅಂತ ಎತ್ಕಟ್ಬೋದಾಗಿತ್ತು. ಬಟ್ ಆ ಒಂದು ಟಾಸ್ಕ್ ಅಂತ ಬಂದಾದ್ಮೇಲೆ ಇಡೀ ಮನೆ ಅಂತ ಒಂದು ಕಡೆ ಸ್ಟಾಫ್ ಅಂತ ನಿಂತ್ಕೊಂಡ್ಮೇಲೆ ಸೊ ಗೆಸ್ಟ್ಗಳನ್ನು ಒಂದು ಏನೋ ಮಾಡಿ ಕಳ್ಸೋಣ ಅನ್ನೋ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಆ ಒಂದು ಅಶ್ವಿನಿ ಅವರ ನಿರ್ಧಾರ ನನಗೆ ನಿಜವಾಗ್ಲೂ ಇಷ್ಟ ಆಯಿತು. ಜೊತೆಗೆ ನಿನ್ನೆ ಒಂದು ಇದರಲ್ಲೂ ಕೂಡ ಅಷ್ಟೇ, ಅಲ್ಲಿ ಕಾವ್ಯ ಮಾಡಿರುವಂಥ ತಪ್ಪಿಗೆ ಇವರು ಕೂಡ ಕ್ಷಮೆ ಕೇಳಿದ್ರು. ಆಮೇಲೆ ಅದರಲ್ಲಿ ಇನ್ನೊಂದು ಪದ ಅವ್ರು ಹೇಳಲ್ಲ ಹೇಳಲ್ಲ ಅಂತಿದ್ರು ನಿನ್ನೆ ಒಂದು ಎಪಿಸೋಡಲ್ಲಿ, ಮೇ ಬಿ ಅದು ಕೂಡ ಹೇಳಿದ್ದಾರೆ ಅಂತ ಅಂತಿದ್ದಾರೆ. ಅಂದರೆ ಬುದ್ಧಿ ಎಲ್ಲ ನಮಗೆ ಕ್ಷಮಿಸಿ ಅನ್ನೋ ರೀತಿಯಲ್ಲಿ ಅದನ್ನು ಕೂಡ ತಂಡಕ್ಕೋಸ್ಕರ ಹೇಳಿದಾರೆ ಅಂತ ಕೇಳಿದ್ದೀನಿ. ಸೊ ಆ ಥರ ಏನಾದರೂ ಮಾಡಿದರೆ ಒಂದು ಕಡೆಗೆ ಹೇಳಿಲ್ಲ ಅಂದ್ರೂ ಏನು ತೊಂದರೆ ಇರ್ತಿರ್ಲಿಲ್ಲ. ಬಟ್ ಹೇಳಿದ ಮೇಲೆ ಆ ಒಂದು ಏನಂದ್ರೆ ತಂಡ ಜೊತೆಗೆ ನಿಂತ್ಕೊಂಡಿರುವಂಥದ್ದು ಗ್ರೇಟ್ ಅಂತಲೇ ಹೇಳಬೇಕು. ಓಕೆ, ಆ್ಯಂಡ್ ಇಲ್ಲೂ ಕೂಡ ಅಷ್ಟೇ. ಸೊ ಗಿಲ್ಲಿ ಜೊತೆಗೆ ನಿಂತ್ಕೊಂಡಿರುವಂಥದ್ದು ನನಗೆಲ್ಲೋ ತುಂಬ ಖುಷಿ ಆಯಿತು ಅಂತ ಅನ್ಸುತ್ತೆ. ಓಕೆ, ಅದೆಲ್ಲ ಕೋಪ ತಾಪ ಎಲ್ಲ ಬಿಟ್ಟು. ಆ್ಯಂಡ್ ಅಶ್ವಿನಿ ಅವರಿಗೆ ಇವಾಗ ಒಂದು ಪ್ರವೋಕ್ ಮಾಡುವಂಥದ್ದು ಇತ್ತು, ಈ ತಲೆ ಕೆಡಿಸ್ಕೊಬೇಡ ಗಿಲ್ಲಿ, ನಾನು ಇದೀನಿ, ಹೆಂಗೆ ಬೇಕಾದ್ರೂ ಮಾತಾಡು, ಅವ್ರು ಯಾಕೆ ಅವ್ರ ಮುಂದೆ ನಾವು ಯಾಕೆ ಬೇಕು ಹಾಗೆ ಹೀಗೆ ಅಂತ ಹೇಳ್ಬೋದಾಗಿತ್ತು. ಬಟ್ ಅವರು ಅದನ್ನು ಹೇಳಿಲ್ಲ, ಸ್ಟ್ರಾಟಜಿನ ಯೂಸ್ ಮಾಡಲಿಲ್ಲ. ಸೊ ಒಂದು ತಂಡವಾಗಿ, ಸೊ ಮನೆಯವರು ಅನ್ನೋ ರೀತಿಯಲ್ಲಿ ಥಿಂಕ್ ಮಾಡಿ, ಸೊ ಅದು ಒಂದು ಒಳ್ಳೆಯ ರೀತಿಯಲ್ಲಿ ಮಾತುಗಳು ಹೇಳಿದ್ದಾರೆ ಅಂತ ನನಗಂತೂ ಖುಷಿ ಆಯ್ತಪ್ಪ. ಓಕೆ, ಸೊ ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ಇಷ್ಟಿದ್ದಂಥದ್ದು ಪ್ರೋಮೋ. ಇದ್ರ ಮಧ್ಯೆ ಸೊ ನಾನು ಬೆಳಗ್ಗೆ ಈ ಒಂದು ಪ್ರೋಮೋ ಸ್ಟಾರ್ಟಿಂಗಲ್ಲಿ ಹೇಳಿದೆ, ಒಂದು ಲೋಕಲ್ ಬಾರ್ ಥರ ಹಾಗೆ ಹೀಗೆ ಅಂತ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ಇವಾಗ ಒಂದು ಕ್ಲಿಪ್ ನೋಡಿದೆ ಸೋಷಿಯಲ್ ಮೀಡಿಯಾದಲ್ಲಿ, ಇವನು ರಜತ್ ಬಂದು ಇಷ್ಟೆಲ್ಲ ಎಗರಾಡ್ತಾನೆ ಗೊತ್ತಾ, ನಾವು ಗೆಸ್ಟ್ಗಳಿಗೆ ಹಂಗೆ ನೋಡ್ಕೊಂಡಿದ್ವಿ, ಹಿಂಗೆ ನೋಡ್ಕೊಂಡಿದ್ವಿ, ಇದು ಒಂದು ಜಸ್ಟ್ ಟಾಸ್ಕು, ನಾವು ಹೋಗ್ತೀವಿ ಹಾಗೆ ಹೀಗೆ, ನಾವೇನು ಪರ್ಮನೆಂಟಾಗಿ ಇರೋಕೆ ಬಂದಿಲ್ಲ, ಗೆಸ್ಟ್ ಥರ ನೋಡ್ಕೊಳ್ಳಿ, ಟಾಸ್ಕ್ನ ಟಾಸ್ಕ್ ರೀತಿಲಿ ನೋಡ್ಕೊಳ್ಳಿ, ಹಾಗೆ ಹೀಗೆ ಅಂತ ಪುಂಕ್ತನಲ್ವಾ. ಸೊ ಇವನ ಸೀಸನ್ನಲ್ಲಿ ಸೊ ಆ ಒಂದು ಗೆಸ್ಟ್ ಅಂಡ್ ಸ್ಟಾಫ್ ಅಂತ ಬಂದಾಗ್ಲೇ ಬಿಗ್ ಬಾಸ್ ರೆಸ್ಟೋರೆಂಟ್ನೇ ಲೋಕಲ್ ಬಾರ್ ರೀತಿಯಲ್ಲಿ ವರ್ತನೆ ಮಾಡಿದಂಥ ಇವನು ರಜತ್ ಇವಾಗ ಬಂದ್ಬಿಟ್ಟು ಬುದ್ಧಿವಾದ ಹೇಳ್ತಾವನೆ. ಆ ಸುದೀಪ್ ಸರ್ ಉಗಿಯುವಂಥದ್ದು ಒಂದು ಪ್ರೋಮೋ, ಇದು ಸಾರಿ ಎಪಿಸೋಡ್ದೊಂದು ವೀಕೆಂಡ್ ಎಪಿಸೋಡ್ದು ಶಾರ್ಟ್ ನೋಡಿದೆ ಇವಾಗ ನಾನು. ಸುದೀಪ್ ಸರ್ ಉಗಿತವ್ರೆ, ಬಿಗ್ ಬಾಸ್ ರೆಸ್ಟೋರೆಂಟ್ನ ಒಂದು ರೀತಿಯಲ್ಲಿ ಲೋಕಲ್ ಬಾರ್ ಮಾಡಿದ್ರ ನೀವು ಅಂತ, ಅದು ರಜತ್ ಬಂದ್ಮೇಲೆ ಮಾಡಿದ ಅಂತ ಹೇಳ್ಬಿಟ್ಟು ಸ್ಪೆಸಿಫಿಕ್ ಆಗಿ ಅಲ್ಲಿ ಸುದೀಪ್ ಸರ್ ಹೇಳಿರುವಂಥದ್ದು. ಇವಾಗ ಗೊತ್ತಾಯ್ತಲ್ಲ ಯಾರ ಯೋಗ್ಯತೆ ಏನು ಅನ್ನೋದನ್ನ. ಗೆಸ್ಟ್ಗಳ ಪ್ರಾಬ್ಲಮ್ ಇದೆ ಅಲ್ಲಿ, ಸ್ಟಾಫ್ಗಳ ಪ್ರಾಬ್ಲಮ್ ಅಲ್ಲ. ಇವನು ಆ ಒಂದು ಸೀಸನ್ 11ರಲ್ಲೂ ಕೂಡ ಅಷ್ಟೇನೆ ಗೆಸ್ಟ್ ಆಗಿದ್ದಂಥ ರಜತ್ತು ಒಂದು ರೀತಿಯಲ್ಲಿ ವರ್ತನೆ ಮಾಡಿರುವಂಥದ್ದು ಲೋಕಲ್ ಬಾರಲ್ಲಿ ಮಾಡ್ತಾರಲ್ಲ ಕೆಲವರು, ಸೊ ಅದು ಫ್ರೀ ಕೂಪನ್ ತೊಗೊಂಡೋಗಿರುವಂಥವ್ರು ಅಂತ ಮೆನ್ಷನ್ ಮಾಡಿದ್ದಾರೆ ಸುದೀಪ್ ಸರನೇ. ಸೊ ಆ ರೀತಿಯಲ್ಲಿ ಮಾಡಿರುವಂಥದ್ದು ಇವನು ರಜತ್. ಇನ್ನು ಇವಾಗ ಮಾಡ್ತಾನೆ ಬಿಡ್ತಾನ ಇವನು, ಅಲ್ಲಿರುವಂಥ ಕಂಟೆಸ್ಟೆಂಟ್ಗಳಿಗೇನೆ ಒಂದು ರೀತಿಯಲ್ಲಿ ಹಿಂಗೆ ಮಾಡ್ದಂಥವನು. ಸೊ ಇವಾಗ ಬಿಡ್ತಾನ, ಅವ್ನ ಬುದ್ಧಿ ಏನು ಅಂತ ಎಲ್ರಿಗೂ ಗೊತ್ತಿರುವಂಥ ವಿಚಾರಣೆ. ಅದಕ್ಕೋಸ್ಕರ ನಾವು ಗಿಲ್ಲಿಗೆ ಸಪೋರ್ಟ್ ಮಾಡ್ತಿರೋಂಥದ್ದು ಈ ವಿಚಾರದಲ್ಲಿ, ಈ ವಾರದಲ್ಲಿ, ಈ ಗೆಸ್ಟ್ ಆ್ಯಂಡ್ ಸ್ಟಾಫ್ ಅಂತ ಬಂದಾಗ. ಓಕೆ, ಅರ್ಥ ಮಾಡ್ಕೊಳ್ಳಿ ಯಾರ್ಯಾರು ಗಿಲ್ಲಿಗೆ ಹೇಟ್ ಮಾಡ್ತಿದ್ದೀರಾ. ಇವ್ನು ನೆಟ್ಟಿಗಿದ್ರೆ, ಗೆಸ್ಟ್ಗಳು ನೆಟ್ಟಿಗಿದ್ರೆ ಇವರೆಲ್ಲ ನೆಟ್ಟಿಗಿರ್ತಾರೆ. ಓಕೆ, ಸೊ ಇದಾದ್ಮೇಲೆ ಕ್ಯಾಪ್ಟನ್ಸಿ ಟಾಸ್ಕ್ ಒಂದು ಯಾರ್ಯಾರು ಆಯ್ಕೆ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಅಪ್ಡೇಟ್ ಸಿಗ್ತಾ ಇದೆ. ಸೊ ಇಲ್ಲಿ 5 ಜನಗಳು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆಗಿದ್ದಾರೆ. ಒಂದು Dhanush and Raghu, Spandana, Suraj and Abhishek. Dhanush and ರಘುಗೆ ಮತ್ತೊಂದು ಅವಕಾಶ ಇದೆ. ಅಂಡ್ ರಘುಗೆ ಇದು ಮೂರನೇ ಅವಕಾಶ. ಇನ್ ಕೇಸ್ ಈ ಒಂದು ಬಾರಿ ಏನಾದರೂ ಕ್ಯಾಪ್ಟನ್ ಆದ್ರೆ 3 ಬಾರಿ ಕ್ಯಾಪ್ಟನ್ ಆದಂಗೆ ಆಗುತ್ತೆ. ಬಟ್ ಇಂಪ್ಯಾಕ್ಟ್ಗಳು ಏನೂ ಕಾಣಿಸ್ತಾ ಇಲ್ಲ ಅವರು. ಕ್ಯಾಪ್ಟನ್ ಆದಂಥವ್ರು ಯಾರು ಕೂಡ ಹೈಲೈಟು ಆಗ್ತಾ ಇಲ್ಲ. ಆ್ಯಂಡ್ ಅದೇನು ಅಷ್ಟು ಬೆಲೆ ಅಂತ ಅನಿಸ್ತದೆ. ಜಸ್ಟ್ ಒಂದು ಟಾಸ್ಕ್ ಗೆಲ್ತಿದ್ದಾರೆ ಬಿಟ್ರೆ ಮಿಕ್ಕಿರೋದೆಲ್ಲನೂ ಗಿಲ್ಲಿನೇ ಮಾಡ್ತಾವನಲ್ಲಿ. ಗಿಲ್ಲಿ ಬಿಟ್ರೆ ಇನ್ನು ಯಾರಿದ್ದಾರೆ? ಅಶ್ವಿನಿ ಅವ್ರು ಇದ್ದಾರೆ ಅಷ್ಟೇ. ಯಾರು ಕ್ಯಾಪ್ಟನ್ ಇದ್ದಾರೋ, ಯಾರು ವೈಸ್ ಕ್ಯಾಪ್ಟನ್ ಇದ್ದಾರೋ ಏನೂ ಗೊತ್ತಾಗ್ತಾ ಇಲ್ಲ. ಕ್ಯಾಪ್ಟನ್ಗಿಂತ ವೈಸ್ ಕ್ಯಾಪ್ಟನ್ ಹೈಲೈಟ್ ಆಗಿ ಕಾಣಿಸ್ತಿದ್ದಾನೆ. ಬಟ್ ನಾನಾ ವೈಸ್ ಕ್ಯಾಪ್ಟನ್ ಅನ್ನೋದಕ್ಕೂ ಜಾಸ್ತಿ ಅದನ್ನು ಹೈಲೈಟ್ ಮಾಡಿ ಅದನ್ನು ಅಪ್ರಿಷಿಯೇಟ್ ಮಾಡೋಕೆ ಹೋಗಲ್ಲ. ಗಿಲ್ಲಿ ತಾನು ಕ್ಯಾಪ್ಟನ್ ಆದರೆ ಇನ್ನೂ ಬೇರೆ ರೀತಿಯಲ್ಲಿ ಇರುತ್ತೆ, ಆ ರೀತಿಯಲ್ಲಿ ಆಗಲಿ ಅಂತ ಬಯಸ್ತೀನಿ. ಬಟ್ ಇಲ್ಲಿವರೆಗೂ ಆಗಿರುವಂಥ ಒಂದು ಕ್ಯಾಪ್ಟನ್ಗಳಲ್ಲಿ ಅಂಥ ಒಂದು ಇಂಪ್ರೆಸಿವ್ ಆಗಿರುವಂಥ ಕ್ಯಾಪ್ಟನ್ ನಾನು ಯಾರೂ ಕೂಡ ನೋಡಿಲ್ಲ. ಆಮೇಲೆ ಅದರಿಂದ ಅವ್ರಿಗೆ ಹೆಸರು ಏನು ಬಂದಿಲ್ಲ ಹೊರಗಡೆ ನೋಡ್ತಾ ಇದ್ರು ಕೂಡ. ಓಕೆ, ಇದು ಮೊದಲು ಹೇಳ್ದಂಗೆ so Dhanush and Raghu, Spandana, Suraj and Abhishek. So ಇದರಲ್ಲಿ ಇಂಟ್ರೆಸ್ಟಿಂಗ್ ಎರಡು ಹೆಸರುಗಳು ಅಂತಂದ್ರೆ ಅದು ಸ್ಪಂದನ ಅಂಡ್ ಸೂರಜ್ ಅವರು. ಸೊ 5 ಜನ ಕ್ಯಾಪ್ಟನ್ಸಿ ಒಂದು ಟಾಸ್ಕ್ಗೆ ಆಯ್ಕೆ ಆಗಿದ್ದಾರೆ. ಅಂಡ್ ಒಂದು ಟ್ವಿಸ್ಟ್ ಏನು ಅಂತಂದ್ರೆ, ಇವಾಗಿನ 5 ಜನ ಆಗಿದಾರಲ್ಲ, ಸೊ ಇವರು ಕ್ಯಾಪ್ಟನ್ಸಿ ಟಾಸ್ಕ್ನ ಆಡೋ ರೀತಿನಲ್ಲಿ ಇಲ್ಲ. ಸೊ ಇವರ ಬದಲಾಗಿ ಯಾರು ಗೆಸ್ಟ್ಗಳಿದಾರಲ್ಲ ಇವಾಗ, ಸೊ ಅವ್ರನ್ನ ಕನ್ವಿನ್ಸ್ ಮಾಡಿ, ಸೊ ಯಾರು ತನ್ನ ಪರವಾಗಿ ಆಡಬೇಕು ಅನ್ನೋದನ್ನ ಅವ್ರು ಕನ್ವಿನ್ಸ್ ಮಾಡಬೇಕಾಗತ್ತೆ ಈ ಕಂಟೆಸ್ಟೆಂಟ್ಗಳು. ಸೊ ಯಾರು ಯಾರ ಪರವಾಗಿ ಆಡ್ತಾರೆ ಅನ್ನೋದು ನೋಡಬೇಕು. ಆ್ಯಂಡ್ ನೋಡೋಣ ಯಾರ್ಯಾರು ಯಾರ್ಯಾರ ಪರವಾಗಿ ಆಡ್ತಾರಂತ. ಸೊ ಇಂಟ್ರೆಸ್ಟಿಂಗ್ ಆಗಿದೆ, ನೋಡೋಣ. ಸೊ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬೈ ಬೈ.